ಮುಖ್ಯಮಂತ್ರಿಗಳ ಸಭೆಯ ನಂತರ ಸಚಿವ ಸಂತೋಷ್ ಲಾಡ್ ಮಾತನಾಡಿ, ಈ ಸಮೀಕ್ಷೆಯು ಬಡವರ ಸಂಖ್ಯೆಯನ್ನು ತಿಳಿಯುವ ಉದ್ದೇಶ ಹೊಂದಿದೆ ಎಂದರು. ಇದು ಜಾತಿಗಳನ್ನು ಒಡೆಯುವ ಕೆಲಸವಲ್ಲ. ಸಮೀಕ್ಷೆ ಪೂರ್ಣಗೊಂಡ ನಂತರ ಸಮಿತಿಯೊಂದು ಅಂತಿಮ ನಿರ್ಧಾರ ಕೈಗೊಂಡು ಅದನ್ನು ಸಂಪುಟಕ್ಕೆ ಸಲ್ಲಿಸಲಿದೆ. ಉಪಜಾತಿಗಳ ಕುರಿತು ಗೊಂದಲಗಳಿದ್ದು ಅವುಗಳನ್ನು ಪರಿಹರಿಸಲಾಗುವುದು ಎಂದು ಅವರು ತಿಳಿಸಿದರು. ನಿಮ್ಮ ಅಭಿಪ್ರಾಯಗಳನ್ನು ಪರಿಗಣಿಸುತ್ತೇವೆ, ಆದರೆ ಸಮಿತಿಯೇ ಅಂತಿಮ ನಿರ್ಧಾರ ಮಾಡುತ್ತದೆ ಎಂದು ಲಾಡ್ ಸ್ಪಷ್ಟಪಡಿಸಿದರು.
ಏನಿಲ್ಲ. ಮತ್ತು
ಈಗ ಮತ್ತೇನಾದ್ರು ಕ್ವೆರೀಸ್ ಬಗ್ಗೆ ಚರ್ಚೆ ಆಯ್ತಾ ಅಂತಿಮ?
ಸರ್, ದಯಮಾಡಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಿಮಗೆ ಕಳಕಳಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಉದ್ದೇಶ, ಈ ಸರ್ವೆ ಉದ್ದೇಶ ಇರ್ತಕ್ಕಂಥದ್ದು ಎಲ್ಲ ಸಮಾಜಗಳ, it is nothing pertaining to any one community. ಎಲ್ಲ 7 ಕೋಟಿ ಜನಸಂಖ್ಯೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೆ ಬಂದ್ಬಿಟ್ಟು ನಿಮ್ಮ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕದ ಬಗ್ಗೆನೇ ನಾವು ಕೇಳ್ತಕ್ಕಂಥದ್ದು ಇದು ಸರ್ವೆ ಇದೆ. ಈ ಸರ್ವೆಯಿಂದ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಷ್ಟು ಬಡವರಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಸಿಗ್ತಕ್ಕಂಥದ್ದು ನಂಬರ್ 1. ಇದರಲ್ಲಿ ಯಾವುದು ಜಾತಿ ಒಡೆಯೋದು, ಜಾತಿ ಮಾಡೋದು, ಜಾತಿ ಮಾಡ್ತಕ್ಕಂಥದ್ದಿಲ್ಲ. ಯಾಕಂದರೆ 7 ಕೋಟಿ ಜನಸಂಖ್ಯೆಗೆ ಮನೆ ಮನೆಗೆ ಹೋಗಿ ಬಾಕಲ ಹೊಡೆದು ನಿನ್ನ ಅಭಿಪ್ರಾಯ ಕೇಳ್ಕೊಂಡು ಬರ್ತಕ್ಕಂಥದ್ದು ಇದು ಸಮೀಕ್ಷೆ ಇದೆ. ಇದು ನಿಮ್ಮ ಮುಕ್ತವಾಗಿ ಏನು ಬೇಕಿದ್ದು ನೀವು ಹೇಳ್ಬೋದು, ನೀವು ಏನು ಬೇಕಿದ್ದು ನಾವು ಹೇಳ್ಬೋದು. ಅದು ಏನಾಗಬೇಕಂತದ್ದು ಫೈನಲ್ಲು ಒಂದು ಸಮಿತಿ ಇದೆ. ಆ ಸಮಿತಿ ಸೆಗ್ರಿಗೇಷನ್ ಮಾಡಿದ್ರೆ ಎಕ್ಸ್ಪರ್ಟ್ ಕುಂದಿರ್ತಾರೆ. ಈಗ ನೀವು ಹೇಳಿದ್ನ ನಾನು ಹೇಳಿದ್ನ ಎಲ್ಲ ಕೇಳ್ಬಿಟ್ಟು ಒಂದು ಎಕ್ಸ್ಪರ್ಟ್ ಕಮಿಟಿ ಕೂತ್ಕೊಂಡು ಅದಾದ ನಂತರ ಸಜೆಷನ್ ಕ್ಯಾಬಿನೆಟಿಗೆ ಬರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ ಬೇಡ. I promise you this is going to be one of the best survey. ಯಾವುದು ಎಕನಾಮಿಕಲ್ಲು, ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥದ್ದು, ಫೈನಾನ್ಷಿಯಲ್ ಸ್ಟೇಟಸ್ ಆಗ್ತಕ್ಕಂಥ ಸರ್ವೆ ಇದೆ. ಈ ಸರ್ವೆ ಬಗ್ಗೆ ನಾನು 100% ನಿಮಗೆ ನಾನು ನಿಮಗೆ ಅಶೂರೆನ್ಸ್ ಕೊಡ್ತೀನಿ. ಇದು ಮನೆಗೆ ಹೋಗಿ ಸರ್ವೆ ಆದ ನಂತರ ಅಲ್ಲಿವರೆಗೆ ಇದರ ಬಗ್ಗೆ ಏನು ಮಾತಾಡೋದೆಲ್ಲ ವೇಸ್ಟ್ ಇದೆ. We are focusing more on who is backward in all community, who is backward, ಅದನ್ನ ಪತ್ತೆ ಹಚ್ತಕ್ಕಂಥದ್ದು. ಇದನ್ನ we should not jump to the gun and say ಇದು ಯಾವುದು ಜಾತಿ ಗಣತಿ, ಜಾತಿ ಗಣತಿ, ಜಾತಿ ಗಣತಿ ಮಾಡ್ತಕ್ಕಂಥ ಸರ್ವೆ ಅಲ್ಲ. ಇದಕ್ಕಿಂತ ಜಾಸ್ತಿ ಕೇಂದ್ರದ ಏನು ಹೇಳಿದಾರಲ್ಲ ಅದು ಜಾತಿ ಗಣತಿ ಇದೆ. ಕೇಂದ್ರ ಸರ್ಕಾರ ಬಂದ್ಬಿಟ್ಟು ಜಾತಿ ಗಣತಿ ಮಾಡಿದ್ರೆ ಅದು ಜಾತಿ ಗಣತಿ, ಇದು ಇದೆ ನಮ್ಮದು. ಅದು ಅದಕ್ಕಿಂತ ಹೆಚ್ಚಾಗಿ ಉದ್ದೇಶ ಇರ್ತಕ್ಕಂಥದ್ದು to find out who is backward in all communities. ದಯಮಾಡಿ ಮಾಧ್ಯಮದವರಿಗೆ ಮನವಿ ಮಾಡ್ಕೊಳ್ತೀನಿ, ಯಾವುದೂ ಕನ್ಫ್ಯೂಷನ್ ಬೇಡ. ಈ ಸರ್ವೆ ಆದ ನಂತರ ಮತ್ತೆ same report has to come to the cabinet, and cabinet will take decision.
Sir, ಇವತ್ತಿನ ಸಭೆ ಕನ್ಕ್ಲೂಡ್ ಅಂದ್ರೆ ಈ ಸಭೆ ನಿರ್ಧಾರ ಏನು ಸರ್?
Sir, ಒಂದ್ ಸೆಕೆಂಡ್ ಸರ್.
ಕನ್ಕ್ಲೂಡ್ ಏನ್ ನಿರ್ಧಾರ?
ಸರ್, ಈಗ ಮಾಧ್ಯಮಕ್ಕೆ ನೀವು ಮನವಿ ಮಾಡಿದ್ರಲ್ಲ ಸರ್, ಅದೇ ರೀತಿ ನಿಮ್ಮ ಸಚಿವ ದ್ವಯನಿಗೆ ನೀವೇನಾದ್ರು ಮನವಿ ಇದೇ ತರ ಕ್ಲಾರಿಫೈ ಮಾಡಿದ್ರ?
ಇದೇ ಇರ್ತಕ್ಕಂಥ ಕನ್ಫ್ಯೂಷನ್ಸ್ ಏನಿತ್ತಂತಂದ್ರೆ ಈ ಹೊಸದು ಹೆಂಗಾಯ್ತು ಅಂತ ಕನ್ಫ್ಯೂಷನ್ ಇದೆ. ಈಗ ಸಬ್ಕಾಸ್ಟ್ನ ನಾನು ಹೇಳ್ತಕ್ಕಂಥದ್ದು ನಾನಲ್ಲ ತಾನೇ, ಅಂದರೆ it's not ವರದಿ ಯಾವುದು ಕಮಿಷನ್ ಹೇಳ್ತಾ ಇಲ್ಲ, ಸಬ್ ಕಾಸ್ಟ್ ಎಲ್ಲರೂ ಹೇಳ್ತಾನೆ ಹೋಗ್ತಿದ್ದಾರೆ. ಸಬ್ ಕಾಸ್ಟ್ನ ವರದಿ ತೊಗೊಂಡಿದ್ದಾರೆ ಅವರು. ಈಗ ಮೊದಲು ಎಷ್ಟಿತ್ತು, ಈಗ ಎಷ್ಟಾಯಿತು? ಈಗ ಕಾಂತರಾಜ್ ವರದಿಯಲ್ಲಿ 13ರವರೆಗೆ ಜಾತಿಗಳು ಬಂದವು. ಹೆಂಗೆ ಬಂತದು? ಯಾರು ಸುಮೋಟೋಗಿ ತರಲಿಲ್ಲ ತಾನೆ? They went to door to door. According to me, I could be wrong, door to door ಹೋಗಿ ನೀವು ಹೇಳಿರ್ತಕ್ಕಂಥದ್ದನ್ನೇ ದಾಖಲಾತಿ ಆಗಿರೋದು. ಸೊ ಇನ್ನಾದರೂ ಯಾರಿಗೆ ಗುರ್ತಿಲ್ಲ, ಯಾವ ಥರ ಜನ ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಯಾರು ಏನು ಹೇಳ್ತಾರೆ ಅಂತ ಗುರ್ತಿಲ್ಲ. ಸೊ ನಾನು ಇದ್ರ ಬಗ್ಗೆ ಏನು ಸ್ಪೆಸಿಫಿಕ್ ಆಗಿ ಸೀಲ್ ಹೊಡೆದಿದ್ದೆ ಕರೆಕ್ಟ್ ಅಂತ ಹೇಳ್ತಾ ಇಲ್ಲ. I am just telling the procedure what has happen. So let the procedure happen. So let us not conclude anything. ಇದರಲ್ಲಿ ಮಿಸ್ರೀಡ್ ಮಾಡಿ ಏನು ನಮ್ದು ಈ ಸದ್ಯಕ್ಕೆ ಯಾವುದು ಇಂಟರ್ಪ್ರಿಟೇಷನ್ ಆಗಬಾರ್ದು, ನಮ್ದಾಗಿರಲಿ ನಿಮ್ದಾಗಿರಲಿ ಇಂಟರ್ಪ್ರಿಟೇಷನ್ಸ್ ಯಾವುದು ಆಗಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ ಇದೆ. ಇದು let survey go through, ಅದಾದ್ಮೇಲೆ ಬರುತ್ತೆ ಸಮರ್ಪಕವಾಗಿ ವಿಚಾರ ಮಾಡೋಕ್ಕಲ್ಲಿಗೆ, ಅದಾದ್ಮೇಲೆ ನೀವು ಇಂಟರ್ಪ್ರಿಟೇಷನ್ಸ್ ಮಾಡ್ಬೋದು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.